Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ರಿಗೂ ನಮಸ್ಕಾರ. ಹಾಡು ಕೊನೆಗೆ ಬರ್ತೀನಿ, ಯಾಕಂದರೆ ಅದ್ರಲ್ಲೊಂದು ಕಂಪ್ಲೇಂಟು ಇದೆ ನಂದು. ಮೊದಲನೇದಾಗಿ ನಾವು ಬಿ ಆರ್ ಬಿ ಶೂಟಿಂಗ್ ಮಾಡ್ತಾಯಿದ್ವಿ ಏಪ್ರಿಲಲ್ಲಿ. ಸೊ ಫಸ್ಟ್ ಸ್ಕೆಡ್ಯೂಲ್ ಮುಗೀತು. ಅದಾದಮೇಲೆ ಒಂದು ಡಿಸ್ಕಷನ್ ಆಯಿತು, ಸುದೀಪ್ ಸರ್ದು ಒಂದು ಸಿನಿಮಾ ಈ ವರ್ಷ ಬರಲೇಬೇಕು, ಸೊ ಮಾರ್ಕ್ ಸ್ಟಾರ್ಟ್ ಆಗುತ್ತೆ, ಸೊ ಬಿ ಆರ್ ಬಿ ಅಲ್ಲಿವರೆಗೂ ಹೋಲ್ಡಲ್ಲಿ ಇರೋಣ ಅಂತ. ಸೊ ನಾನು ಅಂದ್ಕೊಂಡೆ ಜೀವನದೊಂದು ಒಂದೂವರೆ ಎರಡು ವರ್ಷ ಹೊಟ್ಟೋಯ್ತು ನಂದು ಅಂತ. Because low budget cinema, ಹೊಸಬರ ಸಿನಿಮಾನೇ ಇಷ್ಟು ಬೇಗ ಮುಗಿಸೋದು ಸಾಧ್ಯನೇ ಇಲ್ಲ, ಅದರಲ್ಲಿ ಸೂಪರ್ ಸ್ಟಾರ್ ಸಿನಿಮಾ ಚಾನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮೆಂಟಲಿ ಪ್ರಿಪೇರ್ ಆಗಿದ್ದೆ ಹೋಯ್ತು ಅಂತ. ಸೊ thank you Vijay ಅವರೇ, ಫಸ್ಟ್ ಆಫ್ ಆಲ್ ಮುಗಿಸಿದ್ದೀರಾ, ಮುಗಿಸಿ ನಮ್ಮ ಕೈಗೆ ವಾಪಸ್ ಕೊಡ್ತಾ ಇದ್ದೀರಾ. And thank you sir for coming up with such a wonderful product in such a short duration. Satyajyothi ಸಿನಿಮಾಸ್ಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಎರಡನೇದಾಗಿ ನಾನು ಕನ್ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡ್ತಾನೇ ಇದ್ದೆ, because industry ಅವ್ರದ್ದೊಂದು ಪ್ರೇಯರ್ ಇದ್ದೇ ಇತ್ತು ಈ ಸಿನಿಮಾ ರಿಲೀಸ್ ಆಗಬೇಕು ಅಂತ. ನಂದು ಇನ್ನೂ ದೊಡ್ಡ ಪ್ರೇಯರ್ ನಡೀತಾ ಇತ್ತು ಬ್ಯಾಕ್ಗ್ರೌಂಡಲ್ಲಿ, ಬೇಗ ಮುಗೀಲಿ ಅಂತ. ಸೊ ಫಾಲೋ ಅಪ್ ಮಾಡ್ತಾನೆ ಇದ್ದೆ, ಎಷ್ಟು ದಿನ ಶೂಟಿಂಗ್ ಆಯಿತು, ಮುಗಿಸಿದ್ರೆ ಆಗುತ್ತಾ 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 ಅಂತ. ಇನ್ಫ್ಯಾಕ್ಟ್ ಲಾಸ್ಟ್ ಮಂತ್ವರೆಗೂ ನನಗೆ ನನಗೆ ಖಂಡಿತ ನಂಬಿಕೆ ಇರಲಿಲ್ಲ ಆಗುತ್ತೆ ಅಂತ. ಸೊ ಯಾವಾಗ ಲಾಸ್ಟ್ ಸ್ಕೆಡ್ಯೂಲ್ ಶೂಟ್ಗೆ ಹೋದೆ, ಒಂದು ಸಾಂಗ್ ಮುಗಿಸ್ತಾ ಇದ್ರು. ಸೊ ಅವಾಗ ಒಂದು ಖುಷಿ ಆಯಿತು, ನೆಮ್ಮದಿನೂ ಆಯಿತು that finally ಬರ್ತಾ ಇದೆ ಸಿನಿಮಾ ಅಂತ. We are all looking forward to it. And coming to the song, so Ajaneesh ಅವ್ರ ಮೇಲೆ ಇವತ್ತೊಂದು ಫಾರ್ಮಲ್ ಕಂಪ್ಲೇಂಟ್ ಲಾಂಚ್ ಮಾಡ್ತೀನಿ ನಾನು. ಮ್ಯಾಕ್ಸಲ್ಲೂ ಅಷ್ಟೇ, ಮಾರ್ಕಲ್ಲೂ ಅಷ್ಟೇ, ಮ್ಯಾಕ್ಸಿಮಮ್ ಮಾಸ್ ಸಾಂಗ್ ಇತ್ತಲ್ಲ. ಸೊ ಫೋನ್ ಮಾಡಿದ್ರು, ಅನೂಪ್ ಅರ್ಜೆಂಟ್ ಲಿರಿಕ್ಸ್ ಬೇಕು ಸಾಂಗ್ಗೆ ಅಂತ. ಸರಿ ಅಜನೀಶ್, ಯಾವಾಗ ಬೇಕು? ನಾಳೆ ಶೂಟಿಂಗು, ಇವತ್ತು ಬೇಕು ಅಂತ. ಸೊ ತ್ರೀ ಅವರ್ಸಲ್ಲೇನೋ ಬರೆದಿದ್ದು ಆ ಸಾಂಗ್ನ. ಸರಿ ಓಕೆ, ಒಂದು ಸಲ ಆಯಿತು. ಈ ಸಲ ಮತ್ತೆ ಸೈಕೋ ಸೈತಾನ್ ಫೋನ್ ಮಾಡಿದ್ರು, ಅನೂಪ್ ಶೂಟಿಂಗ್ ನಡೀತಾ ಇದೆ, ಸಾಂಗ್ ಬೇಕು ಅಂದರು. ಇದುವರೆಗೂ ಶೂಟಿಂಗ್ ನಡೆಯೋಕ್ಕೆ ಮುಂಚೆ ಕೇಳ್ತಾಯಿದ್ರು, ಈ ಸಲ ಶೂಟಿಂಗ್ ನಡೀತಾ ಇದೆ, ಸಾಂಗ್ ಬೇಕು ಅಂದರು. ಮತ್ತು ಶೂಟಿಂಗ್ ಹೆಂಗೆ ಮಾಡ್ತಾಯಿದ್ದಾರೆ ಅಂತ ಕೇಳಿದೆ. ಇಲ್ಲ ಬಿ ಜಿ ಎಮ್ ಮಾಡ್ತಾಯಿದ್ದಾರೆ, ಲಿರಿಕ್ಸ್ ಏನೋ ಬರ್ದಿರೋದು ಇಷ್ಟ ಆಗಿಲ್ಲ, ನೀವೇನೋ ಬೇರೆ ಬರಿಬೇಕಂತೆ ಅಂದರು ಹೊಸದಾಗಿ. ಸೊ ಬರೆದ್ಬಿಟ್ಟು ಕಳಿಸ್ದೆ ಒಂದು ವರ್ಷನ್ ಬೇಸ್ಡ್ ಆನ್ ಹಿಂದೆ ಏನು ಬರೆದಿತ್ತು, ಸೊ ಅದ್ರ ಮೇಲೆ ಒಂದು ಐಡಿಯಾದಲ್ಲಿ ಬರೆದೆ. ಬರೆದಾದ್ಮೇಲೆ ವಾಪಸ್ ಸುದೀಪ್ ಸರ್ದೊಂದು ವಾಯ್ಸ್ ನೋಟ್ ಬಂತು, ಈ ಥರ ಬೇಡ, ಹೀರೋ ಇಂಟ್ರೊಡಕ್ಷನ್ ಥರ ಬೇಡ, ಒಂದೊಂಥರ ಕಂಪ್ಲೀಟ್ ಕ್ರೇಜಿ ಕ್ಯಾರೆಕ್ಟರ್, ಅದಕ್ಕೆ ಬೇಕಾಗಿರೋ ಥರ ಬೇಕು ಅಂತ. ಸೊ ಆ ಟೈಮಲ್ಲಿ ಹುಟ್ಕೊಂಡಿದ್ದೆ ಸೈಕೋ ಸೈತಾನ್ ಅನ್ನೋ ಲೈನ್. ಸೊ ನೀವು ರಿಕ್ವೆಸ್ಟ್ ಮಾಡಿದ್ರಿಂದ ಒಂದು ಲೈನ್ ಹಾಡ್ತೀನಿ.
ಅದಕ್ಕಿಂತ ಮುಂಚೆ ಸರ್, ಪ್ರತಿಯೊಂದು ಸತಿ ನೀವು ಅಜನೀಶ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕು ಕಂಪ್ಲೇಂಟ್ ಮಾಡ್ಬೇಕು ಅನ್ಬೇಡಿ ಸರ್. ಎಷ್ಟು ಕಂಪ್ಲೇಂಟ್ಸ್ ಅಂತ ತಗೊಳ್ಳೋ ಶಕ್ತಿ ಇದೆ ಪಾಪ ಅವ್ರಿಗೆ. ಆ, ಅಷ್ಟು ಕಷ್ಟಪಟ್ಟು ನೋಡಿ, ದಿಢೀರ್ ಮಾಡೋ ಅಡುಗೆನೇ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ಒಂದು ಎರಡು ದಿನದಲ್ಲಿ ಮಾಡುವಂಥ ಸಾಂಗ್ಗಳೇ ಸೂಪರಾಗಿ ಬರುತ್ತೆ. ಅಷ್ಟೇ ಅದ್ಭುತವಾಗಿ ಬಂದಿದೆ. ಈಗ ನಿಮ್ಮ ಕಡೆಯಿಂದ ಬರಲಿ
ಇಲ್ಲ ಇಲ್ಲ, on a serious note I think ನಾನು ಯಾವತ್ತೂ ಹೇಳ್ತೀನಿ, ನನ್ನ ಸಿನಿಮಾದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, is a second hero ಅಂತ. So every film he does fantastic music ಕೊಡ್ತಾರೆ, ಸಾಂಗ್ಸ್ ಇರ್ಬೋದು, ಬಿ ಜಿ ಎಮ್ ಇರ್ಬೋದು.
ಅಜನೀಶ್ ಅವ್ರಿಗೆ ಬರಲಿ ಜೋರ್ ಚಪ್ಪಾಳೆ. ಆ ಈಗ ನಿಮ್ಮ ಕಡೆಯಿಂದ ಬರಲಿ ಸರ್ ಆ ಒಂದು ಸಾಂಗ್.
Three two one go.
ಎಡೆಬಿಡದೆ ತಡೆ ಕೊಡದೆ ಗುಡುಗುಡುಗೋ ಗುಡುಗಿವ, ಎರಗದೆ ಜರಗದೆ ನೀ ಎರಗಿದರೆ ಅಡಿ ಹೊಡಿ ಕಡಿ ಬಡಿಯುವ, ಕುಟುಕೋ ಕಟಕ ಕಂಡರೆ ಕಂಟಕ ಕಪಟ ನಾಟಕ ಬಿಟ್ಟಾಕು ಬಿಟ್ಟಾಕು ಕು- ಬೆಂಕಿಯ ಸುಡು ಕಿಡಿಯ ಸುಡುವ ಐಡಿಯ ಮನಸ್ಸಿನಿಂದಾನೆ ಸುಟ್ಟಾಕು ಸುಟ್ಟಾಕು, ಹೈ ವೋಲ್ಟೇಜ್ ಟ್ರಿಪಲ್ ಸ್ಟಾರ್ ಬೋಲೋ ಮಾಕ್ ಯೇ ಸೈಕೋ ಸೈತಾನ್ ಪಕ್ಕ ಮೆಂಟಲೇ, ವೈಲೆಂಟ್ ಆದ್ರೂ ಹಾರ್ಟು ಜೆಂಟಲೇ, ಗುಡಿಯ ಕಟ್ಟಿ ಇವನಿಗಂತಲೇ, ಸಿಕ್ಸ್ ಫೀಟ್ ರಾವಣ ಬಟ್ ವಿದ್ವಂತಲೇ.
ಅದು ಉಳಿದಿದ್ದು Team.
Thank you.